ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಇದು ಇನ್ನೊಂದು ಗುರುಗಳೇ, ಇನ್ನೊಂದ್ ಸ್ವಲ್ಪ ನಿಮ್ಮ ಹತ್ರ ಒಂದ್ ವಿಷಯ ಕೇಳ್ಬೇಕ್ರಿ ನಾನು.
ಹೇಳಪ್ಪ.
ಏನಿಲ್ಲ ಗುರುಗಳೇ, ಇವಾಗ ನನ್ ತಮ್ಮ ಓದ್ತಾ ಇದ್ದಾನೆ ಗುರುಗಳೇ ಧಾರವಾಡದಲ್ಲಿ.
ಹ್ಞೂ
ಅವನು ಬಹಳ ದಿವಸ ಆತ್ರಿ, ಒಂದ್ 5 ವರ್ಷ ಮೇಲಾಯ್ತ್ರಿ CET study ಮಾಡ್ತಾ ಇದ್ದಾನೆ ಯಾವ್ದ್ರ ಗೌರ್ಮೆಂಟ್ ಜಾಬ್ಗೆ.
ಹ್ಞೂ
ಅದಕ್ಕೆ ಬಾಳ ಸ್ವಲ್ಪ ಮನ್ಸಿಗೆ ತೊಗೊಂಬಿಟಾನ್ರಿ ಹುಡುಗ.
ಏನಕ್ಕೆ ಮಾನಸಿಕ?
ಹಂಗೆ ಏನ ನನ್ ಕೆಲ್ಸ ಇದಾಗ್ತಾ ಇಲ್ಲಲ್ಲ ಅಂತೇಳಿ. ತಂದೆ ತಾಯಿನೂ ಜಾಸ್ತಿ ಚಿಂತೆ ಮಾಡ್ತಾರ್ರಿ ಆ ಕಡೆ, ಅವನ್ ಕಡೆ. ನಾವ್ ಸಣ್ಣವನ್ರಿ ಅವನು.
ಹ್ಞೂ ಹ್ಞೂ ಹ್ಞೂ
ಏನಪ್ಪಾ ನಮ್ಮ ಹುಡುಗಂದ್ ಯಾವ್ದು ಇನ್ನ ದಾರಿ ಹತ್ತವಲ್ದು, ಏನ್ ಮಾಡ್ಬೇಕು ಅಂತೇಳಿ ಬಾಳ ತ್ರಾಸ್ ಮಾಡ್ಕೊಳಕತ್ತಾರ್ರಿ.
ಹ್ಞೂ ಹ್ಞೂ
ಅದಕ್ಕ ಒಂದ್ ಸ್ವಲ್ಪ.
ಆಯ್ತಪ್ಪ, ಈಗ ಆ ವಿಚಾರವಾಗಿ ನಾನು ಆತನ ಜೊತೆ ಮಾತಾಡಬೇಕು, ಆಗ ಮಾತ್ರ ನಾನು ಏನಾದರೂ ಹೇಳಲಿಕ್ಕೆ ಸಾಧ್ಯ.
ಹಾ
ಬಟ್ ಇಲ್ಲಿ ಏನೂ ಅಧ್ಯಯನ ಮಾಡ್ತಿದ್ದಾರೆ ನೋಡಪ್ಪ. ಇವತ್ತು ಸ್ಪರ್ಧಾತ್ಮಕ ಜಗತ್ತು.
ಹಾ ಸ್ಪರ್ಧಾತ್ಮಕ ಜಗತ್ತು.
ಒಂದು ಗೌರ್ಮೆಂಟ್ ಜಾಬ್ಗೆ 500 ಜನ 1 ಲಕ್ಷ ಜನ ಅಪ್ಲೈ ಮಾಡೋ ಕಾಲ ಇದು ಅಲ್ವಾ?
ಹೌದ್ ಹೌದ್ರಿ ಗುರುಗಳೇ, ಹೌದ್ರಿ, ಹೌದ್.
ಅಂದರೆ ನಮ್ಮ ಅಧ್ಯಯನ, ನಮ್ಮ ಓದು ಅಥವಾ ನಮ್ಮ ಶ್ರಮ ಹೆಂಗಿರಬೇಕಂದ್ರೆ ತಪಸ್ಸು ಥರ ಇರಬೇಕು.
ಹಾ ಅದೇ ಗುರುಗಳೇ, ತಪಸ್ ಮಾಡ್ದಂಗ್ ಮಾಡ್ಬೇಕ್ರಿ.
ಅದಕ್ಕೆ ಅಂತಲೇ ಜೀವನ, ಅದಕ್ಕೆ ಅಂತಲೇ ಎಲ್ಲ ತ್ಯಾಗ ಮಾಡಿ ಗ್ರಂಥಾಲಯದಲ್ಲೇ ಕೂತವರು ಇದ್ದಾರೆ.
ಹೌದ್ರಿ ಹೌದ್ರಿ ಹೌದ್ರಿ.
ಅಂಥದ್ರಲ್ಲಿ ನಿಮ್ಮ ತಮ್ಮ ಕೂಡ ಒಬ್ಬರು. ಈಗ ಪ್ರಯತ್ನ ಮಾಡಿದವ್ರಿಗೆ ಎಲ್ರಿಗೂ ಸಿಗುತ್ತೆ ಅಂತಲ್ಲ, ಅಥವಾ ಅದು ಸಿಕ್ಕರೆ ಮಾತ್ರ ಬದುಕು ಅಂತಲ್ಲ.
ಹಾ
ಪ್ರಯತ್ನ ಮಾಡೋಣ, ಬಟ್ ಸಿಗಲಿಲ್ಲ ಅಂದ ಮಾತ್ರಕ್ಕೆ ಅಯ್ಯೋ ನಮ್ಮ ಬದುಕೇ ವ್ಯರ್ಥ ಅನ್ನೋ ಮಟ್ಟಕ್ಕೆ ಡಿಪ್ರೆಷನ್ಗೆ ಹೋಗೋದು ಅಜ್ಞಾನ ಅದು.
ಹಾ ಹಾ ರೀ. ಹ್ಞೂ ರೀ ಹ್ಞೂ ರೀ.
ಈಗ ನೀವು ಬದುಕ್ತಾ ಇಲ್ವಾ?
ಏ ಮಾಡ್ತಾ ಇದ್ದೀನಿ ರೀ ಗುರುಗಳೇ.
ನಿಮಗೆ ಗೌರ್ಮೆಂಟ್ ಜಾಬೇ ಇದೆಯಾ? ಇಲ್ಲ ತಾನೇ?
ಇಲ್ಲ, ನಾವು ಕೆಲಸ ಮಾಡ್ತೀವ್ರಿ.
ಏನಂದರೆ ಏನನ್ನೋ ಬಯಸಿ ಪ್ರಯತ್ನ ಮಾಡುವುದು ಒಳ್ಳೆಯದೇ. ಅದು ಶ್ರಮಜೀವಿಗಳ ಅಥವಾ ಸಾಧಕರ ಅಥವಾ ಎಸ್ ನಾನು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು ಅಂದುಕೊಂಡು ಒಂದು ಸಂಕಲ್ಪ ಇಟ್ಟುಕೊಂಡು ಆ ಕಡೆ ಪ್ರಯತ್ನ ಮಾಡಬೇಕು, ಹೌದು.
ಹಾ
ಬಟ್ ಪ್ರಯತ್ನ ಮಾಡಿದವ್ರಿಗೆಲ್ಲ ಸಿಕ್ಕಿದೆಯಾ ಈ ಜಗತ್ತಲ್ಲಿ?
ಹಾ
ಇಲ್ಲ.
ಏನಿಲ್ರಿ ಗುರುಗಳೇ.
ಬಟ್ ಸಿಗುತ್ತೆ ಅನ್ನೋ ಭರವಸೆ ಇಟ್ಟುಕೊಳ್ಬೇಕು. ಹೌದು, ಆ ಭರವಸೆನೇ ಮನುಷ್ಯನನ್ನು ಕಾಪಾಡೋದು. ಹೌದಪ್ಪ, ಈ 1000 ಜನ ಅರ್ಜಿ ಹಾಕಿರಲಿ, 1000 ಜನ ಅಪ್ಲಿಕೇಶನ್ ಹಾಕಿರಲಿ, ನನಗೆ ಅದರಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯೇ ಅವನನ್ನು ಓದಲಿಕ್ಕೆ ಮುಂದೂಡೋದು.
ಹೌದು ಹೌದು. ಹಾ
ಭರವಸೆ ಬೇಕು, ಆದರೆ ಎಷ್ಟು ಬೇಕು?
ಹೌದು.
ಸಿಗದೇ ಹೋದರೂ ತಡ್ಕೊಳ್ಳೋ ಶಕ್ತಿ ಎಷ್ಟು ಬೇಕು?
ಹಾ ಹಾ
ಅಯ್ಯೋ ನನಗೆ ಸಿಗಲಿಲ್ವಲ್ಲ, ನಾನು ಅಂದ್ಕೊಂಡಿದ್ದು ಆಗಲಿಲ್ವಲ್ಲ ಅಂತ ಬದುಕನ್ನು
ಹಾ
ಡಿಪ್ರೆಷನ್ಗೆ ಹೋಗೋದು ಅಥವಾ ತುಂಬ ಸಪ್ಪಗಾಗೋದು, ಅಯ್ಯೋ ಇಲ್ಲ. ಪ್ರಯತ್ನ ಮಾಡಲಿಕ್ಕೆ ಹೇಳಿ. ಆ್ಯಂಡ್ ಎಂದಾದರೂ ಒಂದಿನ ನನ್ನ ಜೊತೆ ಮಾತಾಡಿಸಿ, ಬಟ್ ತಂದೆ ತಾಯಿ ಅಣ್ಣ ತಮ್ಮ ಅಥವಾ ಇದನ್ನೆಲ್ಲ ಬಿಟ್ಟು ಅಲ್ಲಿ ಹೋಗಿ ಓದ್ತಾ ಇದ್ದಾರೆ ಅಂದರೆ ಖಂಡಿತ ಅವ್ರಿಗೆ ಒಳ್ಳೆಯದಾಗುತ್ತೆ.
ಹ್ಞೂ ರೀ. ಹ್ಞೂ
ನಿರಂತರ ಪ್ರಯತ್ನ ಮಾಡಲಿಕ್ಕೆ ಹೇಳಿ. ಜೊತೆಗೆ
ಹ್ಞೂ ರೀ.
ನಾನು ಪ್ರಯತ್ನ ಮಾಡೋದು ಒಂದಷ್ಟು ಕಡೆ ಒಂದು ನನ್ನ ಪ್ಲಸ್ ಪಾಯಿಂಟ್ ಆದರೆ, ಅಯ್ಯೋ ಸಿಗಲಿಲ್ವಲ್ಲ ಅನ್ನೋ ದುಃಖ ನನ್ನೊಳಗಡೆನೇ ಅದೊಂದು ಮೈನಸ್ ಕೂಡ ಆಗ್ಬಿಡುತ್ತೆ.
ಹಾಂ ರೀ. ಹೌದು ಹೌದು.
ಅಂದರೆ ಒಂದು ಕಡೆ ಭರವಸೆ, ಇನ್ನೊಂದು ಕಡೆ ಕುಗ್ಗುವಿಕೆ, ಅಥವಾ ಅಯ್ಯೋ ನಾನು ಇಷ್ಟೆಲ್ಲ ಮಾಡಿದೆ ಇನ್ನೂ ಏನೂ ಆಗಲಿಲ್ವಲ್ಲ, ಇನ್ನೂ ಏನೂ ಆಗಲಿಲ್ವಲ್ಲ.
ಹಾಂ ಅದೇ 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 ತರ ಮೈಂಡ್ ಸೆಟ್ ಇಟ್ಕೊಂತಾನ್ರಿ ಅವ.
ಅಂದರೆ ಅಂದರೆ ಅದು ಹೆಂಗೆ ಅಂದರೆ, ಒಂದು ಕಡೆ ಪ್ರಯತ್ನ ಅನ್ನೋ ಪಾಸಿಟಿವ್ನೆಸ್, ಇನ್ನೊಂದು ಕಡೆ ನಿರಾಸೆ, ಅಯ್ಯೋ ನನಗಿನ್ನೂ ಆಗಲಿಲ್ವಲ್ಲ ಅನ್ನೋ ಈ ಕುಗ್ಗು. ಅದು ಹೆಂಗೆ ಅಂದರೆ, ಮ್ಯಾಲಿಂದ ನೀರು ಉಯ್ತಾ ಇದ್ದೀರಾ, ಕೆಳಗಡೆ ತೂತ ಕೂಡ ಮಾಡಿದ್ದೀರಾ ಅಂದಾಗ ಅದು ಎಲ್ಲಿ ಉಳಿಯುತ್ತೆ?
ಹ್ಮ್ ಹಾ ಹೌದು.
ಓದೋದು ಒಂದು ಗಡಿಗೆ ಒಳಗಡೆ ನೀರು ತುಂಬ್ದಂಗೆ ಓದೋದು. ಆದರೆ ಈ ನಿರಾಸೆ ಅದೇ ತುಂಬಿದ ನೀರು ತೂತದ ಮೂಲಕ ಆಚೆ ಹೋಗಿ ಅದು ಅದು ಕೊಡ ತುಂಬಲ್ಲ.
ಹಾ ಗುರುಗಳೇ.
ಯಾಕಂದರೆ ಮೇಲೆ ತುಂಬ್ತಾ ಇದ್ದೀರಾ ನಿಜ, ಅಥವಾ ಮೇಲಿಂದ ಓದು ಅನ್ನೋ ನೀರು ತುಂಬ್ತಾ ಇದ್ದೀರಾ, ಕೆಳಗಡೆ ತೂತಾಗಿ ಹೋಗ್ತಾ ಇದೆಯಲ್ಲ.
ಹಾ ಹೋಗ್ತಾ ಇದೆ ಗುರುಗಳೇ. ಅವ್ನ್ ನಾವ್ ಏನ ನಿನ್ ಪ್ರಯತ್ನ ಬಿಡ್ಬೇಡಪ್ಪ, ಒಟ್ಟ ಏನ್ ನಿನ್ ಕೈಲಿಂದ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಓದ್ ನೀನ್. ಈ ಕಡೆ ನಮ್ ಕಡೆ ಏನ್ ಚಿಂತೆ ಮಾಡು, ಒಟ್ ನಿನ್ ಕಾಲ್ ಮೇಲೆ ನಿನ್ ಜವಾಬ್ದಾರಿಲಿಂದ ನೀನ್ ನಿಂತ್ಕೊ ಅಂತ ಹೇಳ್ತೀವಿ ಸರ್ ಗುರುಗಳೇ ಅವಂಗ.
ಅಷ್ಟು ಮಾತ್ರ ಹೇಳಿ, ಅದರ ಹೊರತಾಗಿ ಆತ ಅಳ್ತಾನೆ ಅಂತ ಅಥವಾ ಆತ ದುಃಖ ಪಡ್ತಾನೆ ಅಂತ ನೀವು ದುಃಖ ಪಡೋದ್ರಲ್ಲಿ ಅರ್ಥ ಇಲ್ಲ.
ಹಾ
ಹಂಗೆ ದುಃಖ ಪಡೋಂಗಿದ್ದಿದ್ರೆ ಇವತ್ತು ಒಂದು ಎಷ್ಟೋ, ಯಾಕಂದರೆ ಗೌರ್ಮೆಂಟ್ ಜಾಬ್ ಅಬ್ಬಬ್ಬ ಅಂದರೆ ಇದೆ ಈ ರಾಜ್ಯದಲ್ಲಿ ತಗೊಳ್ಳೋಣ, ಏನೊಂದು 5 ಲಕ್ಷ, 6 ಲಕ್ಷ, 12 ಲಕ್ಷ ಇರ್ಬೋದು.
ಇಲ್ಲ.
ಒಟ್ಟು 6-7 ಕೋಟಿ ಜನಸಂಖ್ಯೆಯಲ್ಲಿ ಒಂದು 2-3 ಲಕ್ಷ ಅಥವಾ 10 ಲಕ್ಷ, 15-20 ಲಕ್ಷ ಗೌರ್ಮೆಂಟ್ ಜಾಬ್ ಇರ್ಬೋದು. ಇನ್ನು ಮಿಕ್ಕಿದವರೆಲ್ಲ ದುಡ್ಕೊಂಡು ತಿಂತಾ ಇಲ್ವಾ?
ಹೌದೌದು. ಹಾ ಗುರುಗಳೇ, ಮಾಡ್ತಾ ಇದ್ದೀರಿ ಗುರುಗಳೇ.
ಅಲ್ವಾ? ಅಂದರೆ ತಗೊಳ್ಬೇಕು ಅನ್ನೋ ಇಚ್ಛೆ ಅವ್ರಿವ್ರಂಗೆ ಹುಡುಗಿ ಹುಡುಗ ಅಥವಾ ಹುಡುಗಿಯಿಂದ ಹೋಗಿ ಇನ್ಯಾವುದೋ ಸಿನಿಮಾ ಹೋಗಿ ಏನೋ ಹಾಳಾಗದೇನೆ ತಗೊಳ್ಬೇಕು ಅಂತ ಪ್ರಯತ್ನ ಮಾಡ್ತಿರೋ ಶ್ರೇಷ್ಠವೇ, ಅದ್ಭುತವೇ.
ಹಾ ಹಾ ಗುರುಗಳೇ.
ಆದರೆ ಅದೇ ಅದ್ಭುತದ ಜೊತೆ ಇನ್ನೊಂದು ಅದ್ಭುತ ಆಲೋಚನೆ ಬೇಕು. ಅಕಸ್ಮಾತ್ ಸಿಗದೆ ಹೋದರೂ ಏನು ಪರವಾಗಿಲ್ಲ, ನನ್ನ ಬದುಕನ್ನು ನಾನು ಕಟ್ಕೊಳ್ಳಬಲ್ಲೆ, ನನ್ನ ಬದುಕನ್ನು ನಾನು ಮಾಡಬಲ್ಲೆ, ಹಂಗಿದ್ರೆ ಇಂಥವರಲ್ಲೆಲ್ಲ ನಿಲ್ಲೋಕೆ ಸಾಧ್ಯ. ಅದನ್ನು ಬಿಟ್ಟು ಪ್ರಯತ್ನ ಮಾಡಲಿ, ಸೆಕೆಂಡ್ ಥಾಟ್ಸೇ ಬೇಡ.
ಹಾ ಹಾ
ಅಯ್ಯೋ ಸಿಗಲ್ವಲ್ಲ, ಅಯ್ಯೋ ನಂಗೆ ಸಿಗಲಿಲ್ವಲ್ಲ ಅನ್ನೋ ಸೆಕೆಂಡ್ ಥಾಟ್ಸ್ ಇದ್ದರೆ ಮೊದಲ ಥಾಟ್ಸ್ ಅಷ್ಟು ಕೆಲಸ ಮಾಡಲ್ಲ.
ಹಾ ಗುರುಗಳೇ.
ಇಲ್ಲ, ನಾನು ತಗೊಂಡೇ ತಗೊಳ್ತೀನಿ ಅನ್ನೋ ಭರವಸೆ ಇರಬೇಕು. ಒಂದು ಲಿಮಿಟ್ ಇಟ್ಕೊಳ್ಬೇಕು.
ಹಾ ಗುರು.
ಎಸ್, ಮುಂದಿನ 2 ಅಥವಾ 3 ವರ್ಷ ಅಷ್ಟೇ, ಅಷ್ಟರೊಳಗಡೆ ಸಿಕ್ತೋ ಓಕೆ, ಇಲ್ಲ ನಾನು ಇದನ್ನು ಬಿಟ್ಟು ಬೇರೆ ಕೆಲಸ ಮಾಡಿ ಸುಮ್ಮನೆ ಓದ್ತಾ ಇರೋದೆ.
ಹೌದು ಗುರುಗಳೇ.
ಯಾವುದೇ ಆಗಲಿ, ಒಂದು ಈಗ 100 ಮೀಟ್ರ್ ರನ್ನಿಂಗ್ ರೇಸ್ ಓಡ್ತಾ ಇದ್ದಾನೆ ಒಬ್ಬ ಅಂದರೆ, ಅಲ್ಲೇನೋ ಒಂದು ಇಲ್ಲಿಂದ ಅಂದರೆ ಆರಂಭದ ಗೆರೆಯಿಂದ ಅಂತಿಮ ಗೆರೆ ಅಂತ ಒಂದಿದೆ, ಅಲ್ಲಿಗೆ ಹೋಗಿ ತಲುಪಿದ್ರೆ ಅದು ಮುಗೀತು.
ಹಾ ಗುರು. ಹಾ ಗುರು. ಹಾ ಹಾ
ಇಲ್ಲಿ ಓದ್ತಾ ಇರೋ ಎಷ್ಟೋ ಜನಕ್ಕೆ ಸುಮ್ಮನೆ ಮನೇಲಿ ಓದಿಸ್ತಾರೆ ಅಂತ ಓದೋದೇ ಕೆಲಸನ ಇಲ್ಲ, ಒಂದಷ್ಟು ಟೈಮ್ ಇಟ್ಕೊಳ್ಬೇಕು.
ಒಂದು ಟೈಮ್ ಇಟ್ಕೋಬೇಕು ಗುರುಗಳೇ ಮತ್ತೆ.
ಎಸ್, ನಾನು ಇಷ್ಟರೊಳಗಡೆ ಓದಲಿಲ್ಲ ಅಂದರೆ ನನ್ನ ಕೈಲಿ ಅದಾಗಲ್ಲ ಅಂತ ಅರ್ಥ, ನಾನು ಬೇರೆ ಕಡೆ ಗಮನ ಕೊಡಬೇಕು ಅಂತ.
ಹಾ ಗುರುಗಳೇ. ಹಾ ಗುರುಗಳೇ.
ಸುಮ್ಮನೆ ಓದಿಸ್ತಾರೆ ಅಂತ ಓದ್ಕೊಂಡು ಹೋಗೋದು, ಅದರಲ್ಲೇ ಅರ್ಧ ಆಯಸ್ ಮುಗಿದು ಹೋದರೆ ಇಲ್ಲ, ಇವತ್ತು ಹಂಗಿಲ್ಲ ಕಾಲ.
ಹೌದು ಗುರುಗಳೇ. ಈಗ ಯಾಕಂದ್ರಿ ಸ್ವಲ್ಪ ಕನ್ಯಾ ಸಿಗೋದು ಬಾಳ ಅಪರೂಪ ಆಗ್ಬಿಡತ್ರಿ ಗುರುಗಳೇ. ಈಗ ಏಜ್ ಹೋದ್ವು ಅಂದ್ರ ಸುಮ್ನ ಅವ್ರ ಲೈಫ್ ಮತ್ತೆ ಒಂಥರ ಆಗ್ಬಾರ್ದಲ್ರಿ ಅನ್ನೋ ವಿಚಾರ ಅಷ್ಟೇ.
ಸತ್ಯ ಸತ್ಯ ಸತ್ಯ. ಅದಕ್ಕೆ ಒಂದು ಟೈಮು ನೋಡಪ್ಪ, ಇನ್ನು 2 ವರ್ಷ ಅಥವಾ 1 ವರ್ಷ ಅಥವಾ 2 ವರ್ಷ ತಗೊಳ್ಳೆಯ, ಅಷ್ಟರೊಳಗಡೆ ಆದರೆ ಮಾಡು, ಇಲ್ಲ ಅಂದರೆ ಬೇಜಾರು ಮಾಡ್ಕೊಂಬೇಡ, ಬಿಟ್ಟು ಬಾ.
ಹಾ
ಬದುಕು ಜಗತ್ತು ವಿಶಾಲವಾಗಿದೆ. ಆ್ಯಂಡ್ ಮನೇಲಿ ಏನು ಇಲ್ಲ ಅಂತ ಇಲ್ಲ, ಮನೇಲಿ ದುಡ್ಕೊಂಡು ತಿನ್ನೋಣ, ಅಥವಾ ನೀನೆಲ್ಲೋ ಸಿಟಿಗೆ ಹೋಗಿ ದುಡಿತೀಯ, ಏನೋ ಮಾಡು.
ಅದೇ ಅದೇ.
ಬಟ್ ಇದಾದರೆ ಮಾತ್ರ ನನ್ನ ಜೀವನ ಅನ್ನೋ ಮಟ್ಟಕ್ಕೆ ಮೂಡನ ಥರ ಆಲೋಚನೆ ಮಾಡೋದು ವಿದ್ಯಾವಂತರ ಲಕ್ಷಣ ಅಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಇದನ್ನೆಲ್ಲ ನಿಮ್ಮ ತಮ್ಮನಿಗೂ ತಲುಪಿಸಿ. ಮತ್ತು ಒಂದೆರಡು ವರ್ಷ ಒಂದು ಇಷ್ಟು ದಿನ ಅಂತ ಒಂದು ಫಿಕ್ಸೆಡ್ ಮೈಂಡ್ ಅಥವಾ ಆ 2 ವರ್ಷದೊಳಗಡೆ ಮಾಡಬೇಕು, ಇಲ್ಲ ಮಾಡು ಇಲ್ಲವೇ ಮಡಿ. ಇವ್ರಿಗೆ ಸುಮ್ಮನೆ ರನ್ನಿಂಗ್ ರೇಸ್ ಓಡ್ತಾ ಇದ್ದಾರೆ, ಎಲ್ಲಿ ಯಾವಾಗ ನಿಲ್ಲಿಸ್ಬೇಕು ಅಂತಲೇ ಗೊತ್ತಿಲ್ಲ ಇವ್ರಿಗೆ.
ಗೊತ್ತಾಗಿಲ್ಲ ಗುರುಗಳೇ, ಗೊತ್ತಾಗಿಲ್ಲ.
ಸುಮ್ಮನೆ ಓಡ್ತಲೇ ಇರೋದಾ? ಇಲ್ಲ, ರನ್ನಿಂಗ್ ರೇಸ್ ಅಂದರೆ ಓಡುವ ಸ್ಪರ್ಧೆ ಅಂದರೆ ಆರಂಭದ ಗೆರೆ ಅಂತ ಹೇಗಿರುತ್ತೋ ಅಂತಿಮ ಗೆರೆ ಅಂತಲೂ ಹಾಗಿದ್ರೇನೆ ಅದು ಓಟದ ಸ್ಪರ್ಧೆ. ಇಲ್ಲ ಅಂದ್ರೆ ಸುಮ್ಮನೆ ಓಡ್ತಾ ಇರೋದು ಅದು ಓಟದ ಸ್ಪರ್ಧೆ ಆಗಲ್ಲ.
ಹೌದು ಹೌದು ಹೌದು.
ಅದಕ್ಕೊಂದು ಅಂತಿಮ ಗೆರೆ. ಹೌದು, ಈಗ 2024 ಮುಂದಿನ 2025 ಡಿಸೆಂಬರ್ ವೇಳೆಗೆ ನಾನು ತಗೊಳ್ಬೇಕು, ಇಲ್ಲ ಅಂದರೆ ನನ್ನ ಕೈಯಲ್ಲಿ ಅದು ಆಗಲ್ಲ ಅಂತ ನಾನೇನು, ಯಾಕಂದರೆ ನನ್ನ ಸೋಲನ್ನು ನಾನು ಒಪ್ಕೊಳ್ಳೋಕೆ ತಯಾರಿದ್ದರೆ ನಂಗೆ ಮುಂದಿನ ದಾರಿ ಕಾಣುತ್ತೆ.
ಹಾ ಗುರುಗಳೇ.
ಸುಮ್ಮನೆ ಬಂಡ ತಂದಲ್ಲಿ ಕಳೀತಲೇ ಇದ್ರೆ ಅದು ಆಗಲ್ಲ, ಅಲ್ಲೂ ಆಗಲ್ಲ ಇಲ್ಲೂ ಆಗಲ್ಲ
ಬರಬರಿ ಬರಬರಿ
ಅಲ್ವಾ? ಅಷ್ಟು ಮಾಡಲಿಕ್ಕೆ ಹೇಳಿ ಮುಂದಿನ ವರ್ಷದ ಸ್ವಲ್ಪ ನನಗೆ ಆತನ ಬಗ್ಗೆ ಮಾತಾಡಿದಾಗ, ಆತನ ಜೊತೆ ಮಾತಾಡಿದಾಗ ಸ್ಪಷ್ಟತೆ ಸಿಗುತ್ತೆ. ಬಟ್ ಇಷ್ಟು ಮಾತ್ರ ಈಗ ನಿಮ್ಮನ್ನು ನೆಪವಾಗಿಟ್ಟುಕೊಂಡು ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದೋರಿಗೆ ಒಂದು ಮಾತು ಹೇಳಿದೆ ಅಷ್ಟೇ. ತುಂಬ ಜನ ಹಿಂಗೆ ಸುಮ್ಮನೆ ಮನೇಲಿ ಓದಿಸ್ತಾರೆ ಅಂತ ಓದ್ತಲೇ ಇರ್ತಾರೆ.
ಹಂಗೆ ಹಂಗೆ ಅನ್ಸುತ್ರಿ ಗುರುಗಳ ನಮ್ಗೆ.
ಅದಕ್ಕೊಂದು
ಅವ್ನು ನೋಡಿದ್ರೆ ಅಷ್ಟು ದೊಡ್ಡ ಊರಾಗ ಸಿಟಿಯಾಗ ಕುಂತ್ಕೊಂಡ್ಬಿಟ್ಟಾನ, ಇಲ್ಲಿ ನಮಗ್ ನೋಡಿದ್ರ ಇವು ಹೊಲ್ದಾಗ ತಂದೆ ತಾಯಿ ವಯಸ್ಸಾದ ತಂದೆ ತಾಯಿ ಕರ್ಕೊಂಡು ನಾ ಯಾಕೆ ಅಡ್ತೇನ್ರಿ.
ನಿಜ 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 ನಿಜ.
ಹಂಗಾಗಿ ಸ್ವಲ್ಪ ಬೇಜಾರ್ ಅನ್ಸತ್ರಿ ಗುರುಗಳೇ ನಮ್ಗಾದ್ರ. ಅವನಾದ್ರ ಹೇಳ್ತಾನ ಗುರುಗಳೇ, ನಾ ಒಟ್ಟು ತಗೊಂಡತಿರ್ತಣ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು, ಒಟ್ಟು ಓದ್ತೀನಿ ನಾನು ಅಂತನ್ರಿ. ಎಲ್ಲಾ ದೇವ್ರ ಆಶೀರ್ವಾದಪ್ಪ, ಹೆಂಗಾರ ಮಾಡ, ಒಟ್ಟು ಚಲೋ ಚಲೋ ಆಗ, ಒಟ್ಟ ಏನ್ರ ಒಂದ್ ಜವಾಬ್ದಾರಿ ತಗೊಂಡ್ ಕಾಲ್ ಮೇಲೆ
ತಮ್ಮನಿಗೆ ಎಷ್ಟು ವರ್ಷ?
ಓರಿ ಗುರುಗಳ.
ಎಷ್ಟು ವರ್ಷ ತಮ್ಮನಿಗೆ ಎಂದೆ?
ತಮ್ಮನಿಗೆ ಇವಾಗ 21 ಚಾಲ್ತಿ ಅದಾವ್ರಿ ಗುರುಗಳೇ.
ಓಹೋ, ಓಕೆ ಓಕೆ.
20.
ಆಗಲಿ ಆಗಲಿ, ಇನ್ನು ಮಿನಿಮಮ್ ಇನ್ನೊಂದು 2 ವರ್ಷ ಸಮಯ ಕೊಡಿ.
20. ಹಾ ಗುರುಗಳೇ.
ಸ್ವಲ್ಪ ಪಾಪ ಈಗ ನಾನು ಆಗಲೇ ಮಾತಿನ ಮಧ್ಯೆ ಹೇಳಿದೆ, ಈ ವಯಸ್ಸಿನಲ್ಲಿ ಅದು ಇದು ಅಂತ ಹಾಳಾಗೋ ಹುಡುಗರ ನಡುವೆ ನಾನೇನೋ ಮಾಡ್ತೀನಿ ಅನ್ನೋ ನಿಮ್ಮ ತಮ್ಮನ ಗುಣವೇ ಶ್ರೇಷ್ಠ
ಹಾ ಗುರು. ಹಾ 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 ಅದು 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 ಒಂದ್ ನೆನ್ಸಿ ಹೋಗ್ರಿ ಗುರುಗಳೇ.
ಅಲ್ವಾ?
ಯಾಕಂದ್ರ ಇವು ಇಲ್ಲಿ ನಮ್ಮ ಊರಾಗ ಓಣ್ಯಾಗ ಹುಡ್ರು ನಾ ನೋಡ್ತಿರ್ತೀವಲ್ರಿ ಹುಡುಗರ, ಅವ್ನ ವಯಸ್ಸಿನ ಹುಡುಗರು ಎಲ್ಲಾ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಏಜ್ ಇರ್ತಾವ್ರಿ, ಡ್ರಿಂಕ್ಸ್ ಮಾಡ್ತಾರ ಎಲ್ಲಾ. ಇವು ನೋಡ್ಬಾರ್ದ್ರಿ ಗುರುಗಳ ಅವ್ರನ್ನ ಆಕಾರನ ಆ ತರ ಮಾಡ್ತಿರ್ತಾರ್ರಿ.
ಅಲ್ವಾ? ಅದ್ಭುತ. ಅದಕ್ಕೆ ನಾನು ಹೇಳಿದ್ದು ಸೋಲಾಗಲಿ,
ಹಾ, ಅದಕ್ಕ ಅಂತಾವ್ ಅಥವಾ ಆ ತರ ಏನಿಲ್ಲಪ್ಪ ನಮ್ ತಮ್ಮ ಚಂದ ಒಟ್ಟ ಒಂದ್ ಏನ್ರ ನಾಕ್ ಮಂದಿ ಬರ್ತನ ಬುದ್ಧಿನ ಐತಲ್ರಿ ಅಂತೇಳಿ ಸಮಾಧಾನ ಮಾಡ್ಕೊಂತೀರಿ ಗುರುಗಳ.
ಗುರಿಯ ಕಡೆ ಹೋಗ್ತಿದ್ದಾನೆ. ನೋಡಿ, ಅದು ಮೊದಲ ನೆಮ್ಮದಿ. ಸಾಧನೆ ಅದು ಆಮೇಲೆ, ಬಟ್ ಸಾಧನೆಯ ಕಡೆ ಹೋಗದೆ ರೋದನೆಯ ಕಡೆ ಹೋಗ್ತಾ ಇಲ್ವಲ್ಲ ಪುಣ್ಯ.
ಹಾ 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 ಅದೇ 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 ಗುರುಗಳೇ.
ಅಂದರೆ ಅವನು ಕೆಟ್ಟ ಚಟಕ್ಕೆ ಸಿಗೋದು, ಕೆಟ್ಟ ವ್ಯಸನಕ್ಕೆ ಬಲಿಯಾಗುವುದು ಅನ್ನೋದ್ರ ಅರ್ಥ ಒಂದು ಇಡೀ ಮನೆ ಬಲಿಯಾದಂಗೆ.
ಹೌದ್ರಿ ಹೌದ್ರಿ.
ಹಾಗಾಗಿ ನಿಮ್ಮ ತಮ್ಮ ಒಂದು ಸ್ವಲ್ಪ ಸಮಯ ತಗೊಂಡ್ರೂ ಪರವಾಗಿಲ್ಲ, ಇಲ್ಲೆಲ್ಲೋ ಬಿದ್ದು ಹಾಳಾಗುವುದಕ್ಕಿಂತ ಅಲ್ಲಿ ಸರಸ್ವತಿಯ ಜಾಗದಲ್ಲಿದ್ದು ಇನ್ನೊಂದೆರಡು ವರ್ಷ ಸಮಯ ತಗೊಂಡ್ರೆ ಉದ್ಧಾರ ಆಗ್ತಾರೆ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಪಾಪ ಶ್ರಮ ಪಡ್ತಿದ್ದಾರೆ.
ಹ್ಞೂ ರೀ ಗುರುಗಳೇ.
ಮುಂದಿನ 1.5-2 ವರ್ಷದೊಳಗಡೆ ಆತನ ಇಚ್ಛೆ ಪೂರ್ಣಗೊಳ್ಳಿ. ನನ್ನ ಹಾರೈಕೆ, ಶುಭವಾಗಲಿ.
ಹ್ಞೂ ರೀ. ಹಾಂ, ನಮಸ್ಕಾರ ಗುರುಗಳೇ.
<laughs>
ಗುರುಗಳೇ, ಅವರ್ನ ಇಟ್ಟು ಕೇಳಿನಿ ಅಂತ ಹೇಳ್ರಿ, ನಮಸ್ಕಾರ ತಿಳಿಸ್ಬಿಡ್ರಿ ಅವರಿಗೆ.
ಅಯ್ಯೋ ಖಂಡಿತ. Thank you, thank you. ದೊಡ್ಡ ಗುಣ ನಿಮ್ಮದು, ಒಳ್ಳೆಯದಾಗಲಪ್ಪ.
ಹ್ಞೂ ರೀ. ಹ್ಞೂ.
ನೋಡಿ, ತಮ್ಮನ ವಿಚಾರವಾಗಿ ಒಬ್ಬ ಅಣ್ಣ ಹೆಂಗೆ ಕೇಳೋದಿದೆಯಲ್ಲ, ಎಂಥ ಅದ್ಭುತ ಅದು. ನನ್ನ ತಮ್ಮ ಹೀಗೆ ಓದ್ಲಿಕ್ಕೆ ಹೋಗಿದ್ದಾನೆ, ಯಾಕೋ ಅಂದ್ಕೊಂಡಿದ್ದ ಆಗ್ತಾ ಇಲ್ಲ, ಅಥವಾ ಯಾಕೋ ಆತ ತುಂಬ ಕುಗ್ಗುತ್ತಾ ಇದ್ದಾನೆ. ಅಣ್ಣಂದಿರು ತಂದೆಯ ಸ್ಥಾನದಲ್ಲಿ ಇರಬೇಕು ಅಂತಾರಲ್ಲ, ಹಿಂಗೆ. ಭಾಳ ಖುಷಿ ಆಯಿತು. ನಿಮ್ಮ ತಮ್ಮನಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ನಿಮ್ಮ ಹೆಂಡತಿಯ ವಿಚಾರವಾಗಿ ಖುಷಿಯಲ್ಲಿದ್ದೀರಿ, ಸ್ವಲ್ಪ ಮಟ್ಟಿಗೆ ಇನ್ನೂ ಏನೋ ಗೊಂದಲ ಇರ್ಬೋದು, ಏನೂ ಇಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ಭಗವಂತ ಏನು ಕೊಟ್ಟಿದ್ದಾನೋ ಅಷ್ಟರಲ್ಲಿ ತೃಪ್ತಿ ಪಡಿ, ಮುಂದೆ ಹೋಗ್ತಾ ಇರಿ. ಇನ್ನೂ ಏಳಿಗೆ ಆಗುತ್ತೆ, ಅದು ಎಲ್ಲಿಗೆ ನಿಲ್ಲಲ್ಲ, ಇನ್ನೂ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ನಿಮ್ಗೆ ಒಳ್ಳೆಯದಾಗಲಿ.